ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಶಕ್ತಿಮಾನ್ ಕಂಪ್ನಿದ ಆರು ಫೂಟ್ ರೂಟ್ರ ಮಾರಾಟಕ್ಕಿದೆ ಗೆಳೆಯರದು. ಮಲ್ಟಿ ಸ್ಪೀಡ್ ಐತಿ ರೂಟ್ರ್ ಮಾತ್ರ, ಒಳ್ಳೆ ಗುಡ್ ಕಂಡೀಷನ್ ಐತಿ. ನಿಮ್ಗೆ ಇದ್ರ ಫೈ ಪ್ರೈಸ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಒಳ್ಳೇದೈತಿಲ್ಲ ರೂಟ್ರ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಹಾಗಾದರೆ ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಶಕ್ತಿಮಾನ್ ಕಂಪ್ನಿದ ಆರು ಫೂಟ್ ರೋಟ್ರ್ ಮಾರಾಟಕ್ಕಿದೆ. ಮಲ್ಟಿ ಸ್ಪೀಡ್ ಐತಿ. ಲೊಕೇಶನ ದಾವಣಗೆರೆ ಅಂತ ಹೇಳ್ಯಾರ. ಕಡಿಮೆ ರೇಟ್ನ್ಯಾಗ ಶಕ್ತಿಮಾನ್ ಕಂಪ್ನಿ ರೋಟ್ರ್ ಯಾರು ಖರೀದಿ ಮಾಡ್ಕೊಳ್ಳೋದ್ರ ಈ ರೋಟ್ರ ಖರೀದಿ ಮಾಡ್ಕೋಬೋದು. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಫೈನಲ್ ರೇಟ ಎಂಬತ್ತು ಸಾವಿರ ಹೇಳ್ಯಾರ, ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಆರು ಫೂಟಿಂದ ಶಕ್ತಿಮಾನ್ ಕಂಪ್ನಿ ರೋಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.